Honnavara ತಾಲೂಕಿನ ಶ್ರೀ ಸಿದ್ದಿವಿನಾಯಕ ವಿವಿಧೋದ್ದೇಶ ವಿದ್ಯಾಪ್ರಸಾರ ಮಂಡಳಿ ಕರ್ವ ಕೊಳಗದ್ದೆ ಇದರ ಸಮೂಹ ಸಂಸ್ಥೆ ಶ್ರೀ ಸಿದ್ದಿವಿನಾಯಕ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ಜರುಗಿತು. ಬೆಂಗಳೂರಿನ ಚಿಗುರು ಸಂಸ್ಥೆಯ ಪ್ರಾಚಾರ್ಯ ಅಶೋಕ್ ರಾಮಚಂದ್ರ ಹೆಗಡೆ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಒಂದು ಕಾರ್ಯ ಯಶಸ್ವಿಯಾಗಲು ತಂಡವಾಗಿ ಹೋರಾಡಬೇಕು. ಸಂಘಟಿತ ಕೆಲಸದಿಂದ ಯಶಸ್ಸು ಸಾಧ್ಯ. ಕರ್ವಾದಂತಹ ಗ್ರಾಮೀಣ ಭಾಗದಲ್ಲಿ ಇಂಗ್ಲಿಷ್ ಮಾಧ್ಯಮ ಶಾಲೆ ಸ್ಥಾಪಿಸಿದ್ದು ಸ್ತುತ್ಯಾರ್ಹ. ಸ್ಪರ್ಧಾತ್ಮಕತೆ ಇದ್ದಾಗಲೇ ಬೆಳೆಯಲು ಸಾಧ್ಯ. ಮಕ್ಕಳು ಇಂಗ್ಲಿಷ್ ಭಾಷೆಯನ್ನು ಬಳಸುವಂತೆ ಹೆಚ್ಚಿನ ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಇಂಗ್ಲಿಷನ್ನು ಇಷ್ಟಪಟ್ಟು ಕಲಿಯಿರಿ, ಭವಿಷ್ಯಕ್ಕಾಗಿ ಕಲಿಯಿರಿ ಎಂದು ಸಲಹೆ ನೀಡಿದರು.
ಒಂದು ಶಾಲೆಯನ್ನ ಕಟ್ಟಬೇಕು ಅಂದ್ರೆ ಮೊದಲು ಒಂದೇ ಕಾಂಪೌಂಡ್ ಅಲ್ಲಿ ಇಲ್ಲಿ ನಾನು ಕೇಳ್ಪಟ್ಟ ಹಾಗೆ ಕನ್ನಡ ಇದೆ, ಇಂಗ್ಲಿಷ್ ಇದೆ, ಉರ್ದು ಇದೆ, ಸಂಸ್ಕೃತ ಇದೆ. ಜೊತೆಗೆ ಈಗಷ್ಟೇ ನಮ್ಮ ಕೃಷ್ಣಮೂರ್ತಿ ಅವ್ರು ಹೇಳ್ತಾ ಇದ್ರು, ನಾನು ಫೌಂಡೇಶನ್ ಕೋರ್ಸ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ. ಇದೆಲ್ಲ ಒಂದು ಸಣ್ಣ ಕೆಲಸ ಅಲ್ಲ. ಹೇಳುವಾಗ ಯಾವಾಗಲೂ ಹಾಗೆ ನಾನಿಲ್ಲಿ ಕೃಷ್ಣಮೂರ್ತಿ ಅವರು ನನಗೆ ಫ್ಯಾಮಿಲಿಯರ್ ಇರೋದ್ರಿಂದ ನಾನು ಕೃಷ್ಣಮೂರ್ತಿ ಅಂತ ಹೇಳ್ಬೋದು. ಆದರೆ ಒಂದು ಟೀಮ್, ಯಾವುದೇ ಒಂದು ಕೆಲಸ ಮಾಡೋದಿದ್ರು ಅವ್ರ ಹಿಂದೆ ಒಂದು ಸ್ಟ್ರಾಂಗ್ ಆದ ಟೀಮ್ ಇದ್ರೆ, ಸರಿಯಾದ ಬೆಂಬಲ ಸಿಕ್ಕಿದ್ರೆ, ಎಲ್ಲಕ್ಕಿಂತಲೂ ಹೆಚ್ಚಾಗಿ ಪೋಷಕರು. ಯಾಕೆಂದ್ರೆ ನೀವಿಲ್ಲದೆ ನಾವಿಲ್ಲ, ನೀವು ಸಹಕಾರ ಕೊಡದೆ ಹೋದ್ರೆ ಇಂಥದ್ದೊಂದು ಸ್ಕೂಲೇ ಕಟ್ಟಕ್ಕಾಗೋದೇ ಇಲ್ಲ. ಆದರೆ ನಾವಿಲ್ಲದೆ ನೀವಿಲ್ಲ ಅಂತ ಹೇಳೋ ಹಾಗಿಲ್ಲ, ನಿಮಗೆ ಬೇಕಾದಷ್ಟು ಅವಕಾಶಗಳಿರುತ್ತೆ. ಆದರೆ ಅವಕಾಶಗಳನ್ನು ನಾವು ಹುಡ್ಕೋವಾಗ ಏನು ಮಾಡಬೇಕಾಗತ್ತೆ ಅಂದರೆ, ಇಂಥ ಒಂದು ಇದು ಕೊಳಗೆದ್ದೆ ಇವಾಗ ನಾವು 25-30 ವರ್ಷ ಹಿಂದೆ ನೋಡಿದ ಹಾಗೆ ಇಲ್ಲ, ಈಗ ಸಾಕಷ್ಟು ಇಂಪ್ರೂವ್ ಆಗಿದ್ರು ಕೂಡ ಇದೊಂದು ಕುಗ್ರಾಮ ಏನಲ್ಲ. ಆದರೆ ಕೊಳಗದ್ದೆ ಅಂತ ಒಂದು ಜಾಗದಲ್ಲಿ ಇಂಗ್ಲಿಷ್ ಮೀಡಿಯಂ ಶಾಲೆಯನ್ನ ಮಾಡ್ತೀನಿ ಅನ್ನೋ ಮನಸ್ಥಿತಿ ಬಂದಿದೆಯಲ್ಲ, ಅದು ತುಂಬಾ ದೊಡ್ಡದು. ಈಗ ಹೇಳುವಾಗ ಇಲ್ಲಿ ಮೀಡಿಯಾದವರು ಇದ್ದಾರೆ, ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಕನ್ನಡ ಮೀಡಿಯಂ ಬೇಡ ಅಂತ ಅಲ್ಲ, ಯಾಕಂದ್ರೆ ನಾವೆಲ್ಲ ಕನ್ನಡ ಮೀಡಿಯಂ ಅಲ್ಲಿ ಓದ್ದವ್ರೆ. ಆದರೆ ಇಂಗ್ಲಿಷ್ ಮೀಡಿಯಂ ಯಾಕೆ ಬೇಕು? ಅಥವಾ ಒಂದು ಶಾಲೆ ಅಂದ್ರೆ ದೊಡ್ಡ ಬಿಲ್ಡಿಂಗ್ ಬೇಕು, ಹೈಫೈ ಸ್ಟ್ರಕ್ಚರ್ ಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶ್ರೀ ಸಿದ್ದಿವಿನಾಯಕ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ ಶಾಲೆ ಆಡಳಿತ ಮಂಡಳಿ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಎಲ್ಲ ವೃತ್ತಿಯ ಪರಿಚಯ ಆಗಬೇಕೆನ್ನುವ ಉದ್ದೇಶದಿಂದ ಆಯಾ ಕ್ಷೇತ್ರದಲ್ಲಿ ಸಮಾಜಕ್ಕಾಗಿ ತಮ್ಮ ಸೇವೆ ಸಲ್ಲಿಸಿದವರನ್ನು ಇಂದು ಸನ್ಮಾನಿಸಲಾಗಿದೆ. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನಿಂದ ನರ್ಸರಿ ತರಗತಿಗಳು ಆರಂಭಗೊಳ್ಳಲಿದೆ. ಜೊತೆಗೆ ಶಾಲೆಯ ಆವಾರದಲ್ಲಿ ಬಾಲಭವನವನ್ನು ನಿರ್ಮಿಸುವ ಗುರಿಯನ್ನು ಹೊಂದಿದ್ದೇವೆ ಎಂದರು.
ಹಿಡಿದು ದೊಡ್ಡ ಮಕ್ಕಳವರೆಗೆ ಪ್ರತಿಯೊಬ್ಬರನ್ನ ಗೌರವಿಸಿ ನಮಸ್ಕಾರ ಅಂತ ಮಾತಾಡಿಸ್ತಾರೆ.
ಆ ಸಾಧನೆ ಆ ಮಕ್ಕಳು ಆ ರೀತಿ ಮಾಡ್ತಾ ಇರುವಾಗ ನಂಗೆ ಒಂದೊಂದ್ಸಲ ಈ ಸಂಸ್ಥೆಗೆ ಬಂದಾಗ ಈ ಕೆಲಸ ನಾವು ಮಾಡಿದ್ದು ಧನ್ಯ ಅಂತ ಅನಿಸ್ತದೆ, ಧನ್ಯ ಅಂತ ಅನಿಸ್ತದೆ. ಅಷ್ಟೊಂದು ಸಂಸ್ಕಾರ ನಮ್ಮ ಮಕ್ಕಳಲ್ಲಿ ಇದೆ. ಆ ಸಂಸ್ಕಾರ ಮಕ್ಕಳಲ್ಲಿ ಇದ್ದಾಗ ಉಳಿದೆಲ್ಲವನ್ನು ಅವ್ರು ಕಲ್ತುಕೊಳ್ತಾರೆ. ಸಂಸ್ಕಾರ ಎಲ್ಲಿದೆಯೋ ಅಲ್ಲಿಗೆ ಅವರಿಗೆ ಶಿಕ್ಷಣ ತನ್ನಿಂತಾನೇ ಲಭಿಸ್ತದೆ, ಎಲ್ಲದನ್ನು ಅವರು ಕಲ್ತುಕೊಳ್ತಾರೆ. ಇವತ್ತು ನಾವು ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡದಂಥ ಭಾಳಷ್ಟು ಸಾಧಕರನ್ನು ಸನ್ಮಾನಿಸಿದ್ದೇವೆ. ನಿಮಗೆ ಅನಿಸಿರ್ಬೋದು, ಎಲ್ಲಿಯ ವಿದ್ಯಾಸಂಸ್ಥೆ, ಎಲ್ಲಿಯ ಅಡುಗೆ ಭಟ್ರು, ಎಲ್ಲಿಯ ಮೆಕ್ಯಾನಿಕ್, ಎಲ್ಲಿಯ ಪತ್ರಕರ್ತರು, ಎಲ್ಲಿಯ ಹೋಟೆಲ್ ಉದ್ಯಮಿ ಅಂತ. ಒಂದು ಮನುಷ್ಯ ತನ್ನ ಜೀವನವನ್ನು ರೂಪಿಸ್ಕೊಳ್ಳುವಾಗ ಎಲ್ಲ ರೀತಿಯದು ಬೇಕು. ಆ ಶಿಕ್ಷಣ ಮಕ್ಕಳಿಗೆ ಗೊತ್ತಿರಬೇಕು. ಒಂದು ಅಡುಗೆಯವರಂದ್ರೇನು, ಒಂದು ಮೆಕ್ಯಾನಿಕ್ ಅಂದ್ರೇನು. ಈಗ ಮೆಕ್ಯಾನಿಕ್ ಹೇಳೋದನ್ನು ನಾವು ಪಾಠದಲ್ಲಿ ಓದಿಸ್ತೇವೆ. ಇವತ್ತು ಒಂದು ಮೆಕ್ಯಾನಿಕ್ಕಿಗೆ ಇಲ್ಲಿ ಕರೆದು ಸನ್ಮಾನ ಮಾಡಿ ನಮ್ಮ ಮಕ್ಕಳಿಗೆ ಆ ನಿದರ್ಶನವನ್ನು ನಾವು ಕೊಟ್ಟಿದ್ದೇವೆ, ಅವ್ರು ಏನು ಅಂತ. ಇವತ್ತು ಒಂದು ಪತ್ರಕರ್ತರು ಅಂದ್ರೇನು, ಪತ್ರಕರ್ತರು ಹೇಗಿರ್ತಾರೆ, ಅವರ ಪರಿಚಯವನ್ನು ಮಾಡಿಸಿ ಸನ್ಮಾನಿಸಿದ್ದೇವೆ. ಅಡಿಗೆ ಮಾಡುವವರನ್ನು ಕರೆದು ಸನ್ಮಾನಿಸಿದ್ದೇವೆ. ಹೋಟೆಲ್ ನಡೆಸುವವರನ್ನು ಕರೆದು ಸನ್ಮಾನಿಸಿದ್ದೇವೆ. ಯಾಕೆಂದರೆ ಮಕ್ಕಳಲ್ಲಿ ವೃತ್ತಿ ತಾರತಮ್ಯ ಬರಬಾರದು ಅಂತ.
ಇದೇ ಸಂದರ್ಭದಲ್ಲಿ ಚಿಗುರು ಸಂಸ್ಥೆಯ ಪ್ರಾಚಾರ್ಯ ಅಶೋಕ್ ಹೆಗಡೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಗ್ಯಾರೇಜ್ ವೃತ್ತಿಯ ಸತೀಶ್ ನಾಯ್ಕ್, ಡೆಕೋರೇಟರ್ ವೆಂಕಟೇಶ್ ಗೌಡ, ಅಡುಗೆ ವೃತ್ತಿಯಲ್ಲಿರುವ ಸತ್ಯನಾರಾಯಣ ಹೆಗಡೆ, ವಿಶ್ವನಾಥ್ ನಾಯಕ್, ಪತ್ರಕರ್ತ ನಾಗರಾಜ್ ನಾಯ್ಕ್ ಕರ್ವ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯ ಉತ್ತಮ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಅಲ್ಲದೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ, ಮೆಡಲ್ ನೀಡಿ ಪ್ರಶಂಸಿಸಲಾಯಿತು.
ಪ್ರಾಂಶುಪಾಲ ಬೆಂಗಳೂರಿನಲ್ಲಿ ವಿಶೇಷ ಶಿಕ್ಷಕ ಪದ್ಧತಿಗೆ ಪಡಿಸಿದ್ದೀರಿ. ಕಾಯಕವೇ ಕೈಲಾಸ ಎಂಬ ನಾತೆ.
ರಾತ್ರಿ ಎನ್ನದೆ ನಿರಂತರ ಸೇವೆ, ಅದರಲ್ಲಿಯೂ ತಾವೇ ಸಿದ್ಧಿವಿನಾಯಕನು ಸದಾ ಹಸಿವಿನಾಯಕ ಪ್ರೌಢಶಾಲೆಯಲ್ಲಿ ಪೂರೈಸಿರುವಿರಿ. ನನ್ಗಳಿಗೆ ಶಾಮಿಯಾನ ಪೂರೈಸಿ ಹಲವಾರು ಮನೆಯ ಕೊಟ್ಟಿದ್ದೀರಿ. ಧರ್ಮ
ವೃತ್ತಿಯನ್ನು ಇಷ್ಟದಿಂದ ಕರ್ವಾ ಗ್ರಾಮದ ಕೊಳಗದ್ದೆ ಎಂಬ ಈ ಕಲ್ಲರೆಯ ಜಾಗದ ಕಾರಣಕ್ಕಷ್ಟೇ ಸೀಮಿತಗೊಳಿಸ ಕಾಲೇಜು ವ್ಯಾಸಂಗದ ಅವಧಿಯಲ್ಲಿ ಪತ್ರಿಕೋದ್ಯಮದ ಬಗ್ಗೆ ಅಪಾರ ಆಸಕ್ತಿ ಹೊಂದಿದ್ದೀರಿ. ನುಡಿಸಿರಿ ವಾಹಿನಿಯಲ್ಲಿ ಹಾಗೂ ಕನ್ನಡ ಜನಾಂತರಂಗ, ಕನ್ನಡಪ್ರಭ ಪತ್ರಿಕೆಯಲ್ಲಿ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಿರುವ ನೀವು ಈ
ವೇದಿಕೆಯಲ್ಲಿ ಸಂಸ್ಥೆಯ ಉಪಾಧ್ಯಕ್ಷೆ ಉಷಾ ಶಾಸ್ತ್ರಿ, ನಿರ್ದೇಶಕ ಗುರುನಾಥ್ ನಾಯ್ಕ್, ಶ್ರೀ ಸಿದ್ದಿವಿನಾಯಕ ಕನ್ನಡ ಮಾಧ್ಯಮದ ಮುಖ್ಯಾಧ್ಯಾಪಕ ಎಸ್ಎಲ್ ನಾಯ್ಕ್, ಆಂಗ್ಲ ಮಾಧ್ಯಮದ ಮುಖ್ಯಾಧ್ಯಾಪಕ ಮಹೇಶ್ ಹೆಗಡೆ, ಉದ್ಯಮಿ ಖಲೀಲ್ ಶೇಖ್ ಉಪಸ್ಥಿತರಿದ್ದರು. ಬಳಿಕ ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರೆದವರನ್ನು ರಂಜಿಸಿತು. ನಾಗರಾಜ್ ನಾಯ್ಕ್, Nudisiri news, Honnavar.